ಹಾ ಸರ್ ನಮಸ್ತೆ. ಸಿನಿಮಾ ಹೇಗೆ ಅನ್ನಿಸ್ತಾ ಇದೆ ಈಗ ಪ್ರೇಕ್ಷಕರ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ?
ಆಕ್ಚುಲಿ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಆಕ್ಚುಲಿ ಆಲ್ರೆಡಿ ಒಂದು ಶೋ ಮಾಡಿದ್ವಿ ಶಿವಮೊಗ್ಗದಲ್ಲಿ. ಅದರ ರೆಸ್ಪಾನ್ಸ್ ನಮ್ಗೆ ಆಲ್ರೆಡಿ ಶಿವಮೊಗ್ಗದ ಜನ ನಮ್ಗೆ ಸಿಹಿ ಕೊಟ್ರು. ಈಗ ಬೆಂಗಳೂರಿನ ಜನ ಮತ್ತೆ ಸಿಹಿ ಕೊಟ್ಟಿದ್ದಾರೆ. ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಸಿನಿಮಾ ಅಂದ್ರೆ ಒಂದ್ ಎರಡು ಅವರ್ ಕೂತ್ಕೊಂಡು ಎಂಜಾಯ್ ಮಾಡೋದೇ, ಎಂಟರ್ಟೈನ್ ಆಗೋದೇ ಸಿನಿಮಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಆ ಎಂಜಾಯ್ಮೆಂಟ್ ಕಾಣಿಸ್ತಾ ಇದೆ. ಒಂದು ಹದಿನೈದು ಇಪ್ಪತ್ತು ಕಡೆ ಜನ ನಗ್ತಾರೆ. ಅದು ನಮ್ಗೆ ಬಂದ ಗುಡ್ ರಿವ್ಯೂ ಅಥವಾ ಒಳ್ಳೆ ವಿಚಾರ ಅಂತ ಹೇಳಕ್ ಖುಷಿ ಪಡ್ತಾ ಇದ್ದೀನಿ.
ಸರ್, ಪ್ರಾಜೆಕ್ಟ್ ಯಾವಾಗ ಒಪ್ಕೊಂಡ್ರಿ? ಹೇಗೆ, ಏನಕ್ಕೆ ಒಪ್ಕೊಂಡ್ರಿ?
ಆ, ಇದು ನಾನು ಜಾಲಿ ಡೇಸ್ ಇಂದ ಬೇರೆ ಎಲ್ಲ ನೀವು ನನ್ನ ಎಲ್ಲಾ ಸಿನಿಮಾ ನೋಡಿದ್ರೆ Jolly Days, case number eighteen bar nine, Jagat Kiladi, ಶಾನುಭೋಗರ ಮಗಳು, ನೀವು ಎಲ್ಲಾ ಪಾತ್ರಗಳು ತಗೊಂಡು ಒಂದ್ ಪಾತ್ರಕ್ಕೆ ಇನ್ನೊಂದ್ ಪಾತ್ರಕ್ಕೆ ನೀವು ಸಂಬಂಧನೇ ಇಲ್ಲ. ನಾನು ಸಡನ್ ನಿಮ್ಗೆ ರೋಡಲ್ಲಿ ಸಿಕ್ಕಿದ್ರೆ ನಾನು ಗುರ್ತನೂ ಆಗಲ್ಲ. ನೀವು ನನ್ನ ಪರ್ಟಿಕ್ಯುಲರ್ ಪಾತ್ರ ಆಗಿ ನೋಡಿದ್ರೆ ಮಾತ್ರ ನಾನು ಪರಿಚಯ ಆಗ್ತೀನಿ, ಅಂದ್ರೆ ಕಾಣಿಸ್ತೀನಿ. ನನ್ಗೆ ಅದು ಇಷ್ಟ. ಯಾವಾಗ್ಲೂ ಆ, ನಾನು ಒಂದ್ ಪರ್ಟಿಕ್ಯುಲರ್ ಪಾತ್ರಕ್ಕೆ ಸೀಮಿತನಾಗದೆ ಕೇಸ್ ನಂಬರ್ನ ಒಬ್ಬ ಹೋಟೆಲಲ್ಲಿ ಕೆಲಸ ಮಾಡೋ ಹುಡುಗ ಇರ್ಬೋದು, ಜಾಲಿ ಡೇಸ್ನ ಒಬ್ಬ ಇಂಟೆಲಿಜೆಂಟ್ ಹುಡುಗ ಇರ್ಬೋದು, ಜಗತ್ ಕಿಲಾಡಿ ಒಬ್ಬ ಕ್ರಿಮಿನಲ್ ಇರ್ಬೋದು, ಶಾನುಭಾಗ್ರ ಮಗಳನ್ನ ಒಬ್ಬ ಮುಗ್ಧ ಬ್ರಾಹ್ಮಣ ಇರ್ಬೋದು, ತರ್ಟಿ ಒನ್ ಡೇಸ್ನ ಒಬ್ಬ ಮ್, ಈ ತರ ಸಾಫ್ಟ್ವೇರ್ ಹುಡುಗ ಆಗಿರ್ಬೋದು. ಇದೆಲ್ಲ ನನ್ನ ಡಿಫ್ರೆಂಟ್ ಕೆಟಗರಿಯ ಪಾತ್ರಗಳು. ಗಾಡ್ ಗ್ರೇಸ್ ನನ್ಗೆ ಇದೆಲ್ಲ ಈ ತರದ ಪಾತ್ರಗಳು ನನ್ಗೆ ಸಿಕ್ಕಿದಾವೆ. ಅದನ್ನ ಮ- ಮಾಡಿದೀನಿ, ಅದನ್ನ ಪ್ರೀತಿಯಿಂದ ಎಂಜಾಯ್ ಮಾಡ್ಕೊಂಡು ಮಾಡಿದೀನಿ ಅಂತ ಹೇಳಕ್ ಖುಷಿ ಪಡ್ತಾ ಇದ್ದೀನಿ.
ಓಕೆ ಓಕೆ ಸರ್, ಸಿನಿಮಾ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ನಾವೇನು ಹೇಳ್ತೀವಿ ಅನ್ನೋಕ್ಕಿಂತ ಜನ ನೋಡಿದ್ರೆ ಖುಷಿ ಪಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಆ, ನಾನು ಮುಂಚೆ ಶಿವಮೊಗ್ಗದಲ್ಲಿ ಶಿವ ಶಿವಮೊಗ್ಗದಲ್ಲಿ ನೋಡೋಕ್ಕಾಗಿರ್ಲಿಲ್ಲ ಶೋನ, ನಾನು ಬೇರೆ ಕಡೆ ಇರೋದ್ರಿಂದ. ತುಂಬ ಎಂಜಾಯ್ ಮಾಡಿದರು. ನೋಡೋರಿಗೆ ಫಸ್ಟ್ ಹಾಫ್ ಬೇರೆ ಥರ ಹೋಗ್ತಾ ಇದೆ ಕತೆ ಅನ್ಸಿದ್ರು, ಸೆಕೆಂಡ್ ಹಾಫಲ್ಲಿ ತುಂಬ ಗ್ರಿಪ್ ಇದೆ ಕತೆಯಲ್ಲಿ. ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ಆ, ನೀವು ಇಷ್ಟಪಡ್ತೀರ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಆಕ್ಚುಲಿ ತುಂಬಾ ಖುಷಿ ಆಗ್ತಿದೆ. ಇವತ್ತು ನಮ್ದು ಫಸ್ಟ್ ಡೇ ಶೋ ನಡೀತಾ ಇದೆ ಅಂಡ್ ಎಲ್ಲರ ರೆಸ್ಪಾನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಎಲ್ಲರೂ ಮೂವಿ ಬಂದು ನೋಡ್ಬೇಕು ಅಂಡ್ ಈ ಮೂವಿನ ಗೆಲ್ಸಿಕೊಡ್ಬೇಕಂತ ಕೇಳ್ತೀನಿ.
ನಿಮ್ಗೆ ಪಾತ್ರ ಯಾವಾಗ ಸಿಕ್ತು? ಪಾತ್ರ ಹೇಗೆ ಸಿಕ್ತು ನಿಮಗೆ?
ಅಂದ್ರೆ ನಂಗೆ ಡೈರೆಕ್ಟ್ ಕಾಲ್ ಬಂತು, ಸ್ಟೋರಿ ಎಕ್ಸ್ಪ್ಲೈನ್ ಮಾಡಿದ್ರು, ನಂಗೆ ಸ್ಟೋರಿ ಇಷ್ಟ ಆಯ್ತು, ಸೊ ನಾನು.
Thank you.
ನಮ್ಮ ನಿರ್ಮಾಪಕರು, ಆಮೇಲೆ ರಾಧಿಕಾ ಶೆಟ್ಟರು ಬನ್ನಿ ಬನ್ನಿ,
ಇಲ್ಲೇ ಇದ್ದಾರೆ ಸರ್, ಡೈರೆಕ್ಟ್. ಡೈರೆಕ್ಟ್.
ನಿರ್ದೇಶಕರು ಇಲ್ಲೇ ಇದ್ದಾರೆ.
ಆ, ನಿರ್ದೇಶಕರು.
ಸರ್ ನಮಸ್ತೆ.
ಎಲ್ಲರಿಗೂ ನಮಸ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಹಾ ಸರ್, ಹೇಳಿ.
ಎಲ್ಲರಿಗೂ ನಮಸ್ಕಾರ. ಆ, ಆ, ತುಂಬಾ ಖುಷಿ ಆಗ್ತಾ ಇದೆ. ನಾವು ಶಿವಮೊಗ್ಗದಲ್ಲಿ ಫಸ್ಟ್ ಪ್ರೀಮಿಯರ್ ಶೋ ಮಾಡಿದಾಗ ಜನ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ರು. ಸೊ ಈಗ ನಮ್ಮ ಬೆಂಗಳೂರಿನ ಜನತೆ ಇಲ್ಲೂ ಕೂಡ ಥಿಯೇಟರ್ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಥಿಯೇಟರ್ ತುಂಬಿದೆ, ಹೌಸ್ಫುಲ್ ಆಗಿದೆ ಫಸ್ಟ್ ಶೋ. ನಮಗೆ ತುಂಬಾ ಎಕ್ಸೈಟ್ ಜಾಸ್ತಿ ಆಗ್ತಾ ಇದೆ. ಇನ್ನೂ ಇನ್ನೂ ಜನ ಜಾಸ್ತಿ ಬರಬೇಕು ಥಿಯೇಟರ್ಗೆ ಬಂದು ಇನ್ನಷ್ಟು ನಮ್ಮ ಸಿನಿಮಾನ ಸಕ್ಸಸ್ ಮಾಡ್ಕೊಡ್ಬೇಕು. ನಾವು ಥಿಯೇಟ್ರಲ್ಲಿ ನೋಡ್ತಾ ಇದ್ರೆ ಕುಂತ್ಕೊಂಡು ಜನಗಳ ಹತ್ರ ಓ ನಾವು ಮಾಡಿದ್ದು ಸಾರ್ಥಕ ಆಯ್ತು ಅಂತೈತೆ. ಯಾಕಂದ್ರೆ ಜನ ಬಂದು ಒಂದು ನೂರೈವತ್ತು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ ಅಂದರೆ ಎಂಟರ್ಟೈನ್ಮೆಂಟ್ಗೋಸ್ಕರ. ಆ ಎಂಟರ್ಟೈನ್ಮೆಂಟು ನಮಗೆ ಫಸ್ಟ್ ಹಾಫಲ್ಲಿ ಸಿಗ್ತೈತೆ ಅವ್ರಿಗೆ. ಸೆಕೆಂಡ್ ಹಾಫ್ ಬಂದು ಒಂದು ಮೆಸೇಜ್ ಕೊಟ್ಟಿದ್ದೀವಿ, ಆ ಮೆಸೇಜ್ ಕೂಡ ಅವ್ರಿಗೆ ತುಂಬ ಇಷ್ಟ ಆಗೈತೆ. ಸೊ ಹಿಂಗಾಗಿ ಕರ್ನಾಟಕ ಜನತೆ ಬಂದು ಸಿನಿಮಾ ನೋಡಿ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಈ ಸಿನಿಮಾನ ಗೆಲ್ಲಿಸ್ಕೊಡಿ.
Okay sir,
ಎಲ್ರಿಗೂ ನಮಸ್ಕಾರ. ನಾವೊಂದು ಸಂಗೀತ ಪ್ರಧಾನವಾದಂತ ಚಿತ್ರವನ್ನ ಮಾಡಿರುವಂತದ್ದು. ಈ ಸಿನಿಮಾದ ಇನ್ನೊಂದು ವಿಶೇಷತೆ ಅಂದ್ರೆ ವಿ ಮನೋಹರ್ ಸರ್ ಅವರು ಆ, ಸಂಗೀತ ನಿರ್ದೇಶನ ಮಾಡಿರುವಂತಹ ನೂರೈವತ್ತನೇ ಸಿನಿಮಾ.
ತಡೀರಪ್ಪ.
ಅದು ನಮ್ಮ ಫಸ್ಟ್ ಪ್ರೊಡಕ್ಷನ್ಗೆ, ಎನ್ ಸ್ಟಾರ್ ಎಂಟರ್ಪ್ರೈಸಸ್ನ ಫಸ್ಟ್ ಪ್ರೊಡಕ್ಷನ್ಗೆ ಸಿಕ್ಕಿರೋದು ನಮ್ಮೆಲ್ಲರ ಭಾಗ್ಯ. ಆ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲರ ಆ, ಅಭಿಪ್ರಾಯಗಳನ್ನು ನೋಡುವಾಗ, ಅವ್ರು ಎಂಜಾಯ್ ಮಾಡ್ತಿರೋದನ್ನೆಲ್ಲ ನೋಡಿ ತುಂಬಾ ಎಕ್ಸೈಟ್ ಆಗಿದ್ದೀನಿ. ನೇ- ಆ,
ಹ್ಮ್.
ತುಂಬಾ ಖುಷಿಯಾಗಿದೆ.
Thank you, thank you.
Thank you, thank you all.